ತೋರಿಸ್ತಾ ಇದ್ದೀನಿ ಅಂದರೆ ಪ್ರಿಲ್ ಎಲ್ಲ ಖಾಲಿ ಆದಮೇಲೆ ಬಾಟ್ಲು ಸುಮ್ಮನೆ ಮೂರು ಮೂರು ಐತಿ ಇದನ್ನು. ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel Umakanth Kannada vlogs. ಇದು ಮಂಡೇ ವ್ಲಾಗು. ಬೆಳಗ್ಗೆನೇ ಟಿಫನ್ ಎಲ್ಲ ಮಾಡಿ ಮಕ್ಕಳು ಸ್ಕೂಲಿಗೆ ಹೋದರು. ಟಿಫನ್ಗೆ ಇವತ್ತು ಮಾಮೂಲಿ ಪುಳಿಯೋಗರೆ ಮಾಡಿದ್ದೆ. ಅತ್ತೆ ಮಾವಂಗೆ ಅಂತೇಳಿ ಅನ್ನ ರಸ ಮಾಡಿದ್ದೆ. ಈಗ ಅಡುಗೆ ಮಾಡಬೇಕು. ಹಾಗೆ ಈಗ ಪೂಜೆ, ಮನೆಯೆಲ್ಲ ಕೆಲಸ ಮುಗಿಸಿ ಈಗ 11:30, ಈಗ ದೀಪ ಹಚ್ಚಿದೆ. ಪೂಜೆ ಎಲ್ಲ ಮುಗೀತು. ಹಾಗೆ ಇವತ್ತೇನು ವಿಡಿಯೋ ಅಂದರೆ, ನಮ್ಮ ಮನೆಗೆ ಹೊಸ member ಬಂದಿದ್ದಾರೆ. ಯಾರು ಅಂತ ತೋರಿಸ್ತೀನಿ. ನಾನು ತುಂಬ ದಿನದ, ತುಂಬ ವರ್ಷದಿಂದ ಕೇಳ್ತಾಯಿದ್ದೆ ನಮ್ಮ ಮನೆಯವ್ರನ್ನ. ಈಗ ಅದು ನಮ್ಮ ಮನೆಗೆ ಬಂದಿದೆ. ತುಂಬ ಖುಷಿ ಆಗ್ತಿದೆ, ಹಾಗೆ ಸ್ವಲ್ಪ ಭಯನೂ ಆಯ್ತೈತೆ. ಬನ್ನಿ, ಯಾರು ಅಂತ ತೋರಿಸ್ತೀನಿ ನಿಮಗೂ. ಹಾಗೆ ನಮ್ಮ ಮನೆಯವ್ರು ಇವತ್ತು ದಿನಸಿ ಐಟಮ್ ಹೇಳಿದೆ ತರೋದಕ್ಕೆ ಮನೆಗೆ, ಅದನ್ನು ತರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಅವನ್ನೆಲ್ಲ ಫಿಲ್ ಮಾಡ್ಕೋಬೇಕು, ಹಾಗೆ ಅಡುಗೆನೂ ಮಾಡಬೇಕು. ಬನ್ನಿ ನೋಡೋಣ, ನಮ್ಮ ಮನೆಯವ್ರು ಬಂದರು ಅನಿಸುತ್ತೆ. ತೋರಿಸ್ತೀನಿ ನಿಮಗೆ ಯಾರು ಹೊಸ member ಅಂತ. ಈ ಪೂಜೆ ಎಲ್ಲ ಆಯಿತು. ನಿನ್ನೆ ಅಮ್ಮ ಮನೆಯಿಂದ ಮನೆ ಪ್ಲಾಂಟ್ ತಂದಿದ್ದೀನಿ. ಒಂದಾ ದಿನಸಿ ಐಟಮು ಏನೇನು ತಂದೆ, ಎಷ್ಟು ತಂದಿದ್ದಾರೆ. ಇದು ಹಸಿಟ್ಟಿನ ಚೀಲ, ಹಸಿಟ್ಟು ಹಾಕ್ಸ್ಕೊಂಬಂದಿದ್ದು ಮೊನ್ನೆ ದಿನ, ಅದನ್ನು ಎತ್ತಿಡಬೇಕು, ಬಾಕ್ಸ್ ಹಾಕ್ಕೊಂಡಿದ್ದೀನಿ. ಆಯಿಲು ಹಾಗೆ ಪೆನಾಯಿಲು 5 ಲೀಟ್ರ್ ತಂದುಬಿಟ್ರೆ ಒಂದು ತಿಂಗಳು ಬರುತ್ತೆ. ಅದಕ್ಕೋಸ್ಕರ ದಿನಸಿ ಐಟಮು ಅವನ್ನೆಲ್ಲ ಫಿಲ್ ಮಾಡ್ಕೋಬೇಕು. ಬನ್ನಿ, ಎಲ್ಲ ಎತ್ತಿಟ್ಕೊಂಡು ಫಿಲ್ ಮಾಡ್ಕೊಳ್ಳೋಣ.
ನೋಡಿ ಗೈಸ್, ಇಷ್ಟು ಐಟಮು ಇಷ್ಟೇ ಗೈಸ್ ನಾನು ತರಿಸೋದು, ಜಾಸ್ತಿ ಒಂದು 2 ತಿಂಗ್ಳಿಗೆ ಒಂದ್ಸಲ ಇಷ್ಟು ತರಿಸ್ಕೊತೀನಿ, ಬೇಕಾದಾಗ ಅವಾಗವಾಗ ತರ್ಸ್ಕೊತೀನಿ. ಎಲ್ಲ ಫಿಲ್ ಮಾಡಿ ಆಮೇಲೆ ನಮ್ಮ ಮನೆಗೆ ಬಂದಿರೋ ಹೊಸ member ಯಾರು ಅಂತ ತೋರಿಸ್ತೀನಿ. ಈಗ ಆಯಿಲ್ ಬಾಕ್ಸ್ ಎಲ್ಲ ತೊಳ್ಕೊಳ್ಳೋಣ, ಆಯಿಲ್ ಡಬ್ಬಿ ಎಲ್ಲ ತೊಳೆದು ಆಮೇಲೆ ಆಯಿಲೆಲ್ಲ ಫಿಲ್ ಮಾಡಿಕೊಂಡು ಇಲ್ಲಿರೋ ಐಟಮ್ನೆಲ್ಲ ಎತ್ತಿಟ್ಕೊಳ್ಳೋಣ ಬನ್ನಿ. ನಾನೀಗ ಪ್ರಿಲ್ ಬಾಟ್ಲಲ್ಲಿ ಎಂತಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಪ್ರಿಲ್ ಎಲ್ಲ ಖಾಲಿ ಆದಮೇಲೆ ಬಾಟ್ಲು ಸುಮ್ಮನೆ ವೇಸ್ಟು ಅಂತ ಬಿಸಾಕ್ತೀವಿ, ಅದ್ರ ಬದಲು ಎಂತಕ್ಕನ ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನಾನೀಗ ಇಲ್ಲಿ ಪೆನಾಲ್ ತರಿಸ್ಕೊಂಡಿದ್ದೆ, ಒಂದು 5 ಲೀಟ್ರದ್ದು, ಒಂದು 2-3 ತಿಂಗಳು ಬರುತ್ತೆ. ಅದಕ್ಕೋಸ್ಕರ ಇದು ಪೆನೈಲ್ ಬಾಟ್ಲನ್ನ ದೊಡ್ಡದಿರೋದ್ರಿಂದ ಅದನ್ನು ಬಗ್ಸೋದಕ್ಕಾಗಲ್ಲ. ಈಗ ಪ್ರಿಲ್ ಬಾಟ್ಲು ಖಾಲಿ ಆಗಿತ್ತಲ್ಲ, ಅದಕ್ಕೆ ಹಾಕಿ ಇಟ್ಕೊಂಡ್ರೆ ನೀಟಾಗೂ ಕಾಣುತ್ತೆ, ಹಾಗೆ ಸೊ ನಾವು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರ ಹೆಣ್ಮಕ್ಳು ಯಾವುದೇ ವಸ್ತುನ ಬಿಸಾಕೋದು ಮುಂಚೆ ಯೋಚನೆ ಮಾಡ್ತಾರೆ, ಏನಕ್ಕನ ಯೂಸ್ ಆಗುತ್ತೆ ಅಂತ. ಅದಕ್ಕೋಸ್ಕರ ಹಾಗೆ ಇಲ್ಲಿ ಆಯಿಲ್ ಬಾಟ್ಲೆಲ್ಲ ತೊಳೆದಿಟ್ಟಿದ್ದೀನಿ, ಅದು ಡ್ರೈ ಆದಮೇಲೆ ಆಯಿಲ್ ಫಿಲ್ ಮಾಡ್ಕೋಬೇಕು, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ. ಈಗೆಲ್ಲ ಎತ್ತಿಟ್ಟೆ. ಈಗ ಪ್ರಿಲ್ ಬಾಟ್ಲದು ಪೆನಲ್ ಹಾಕ್ಕೊಂಡೆ. ಈಗ ದೇವ್ರ ಮನೆಗೆ ದೀಪದೆಣ್ಣೆ ಹಾಕೋದಕ್ಕೆ ಅಂತೇಳಿ ನಾನು ಫಸ್ಟಿಂದನೂ ಯೂಸ್ ಮಾಡ್ತಾಯಿದ್ದೀನಿ ಇದನ್ನು. ಹಾಗೆ ಅದನ್ನು ವಾಶ್ ಮಾಡಿ ಈಗ ದೀಪದೆಣ್ಣೆನ ಫಿಲ್ ಮಾಡ್ಕೋತಾ ಇದ್ದೀನಿ. ಈಗ ಪ್ರಿಲ್ ತರಿಸಿ ನಾನು ಸುಮಾರು ನಾನು ಪ್ರಿಲ್ ಜಾಸ್ತಿ ತರಿಸ್ಕೊತೀನಿ, ಅಂದರೆ 1-2 ತಿಂಗಳಿಗೆ ಆ ಥರ ಒಂದು ಬಾಟ್ಲು ತರಿಸ್ಕೊತೀನಿ. ಈಗ ಪ್ರಿಲ್ ತಂದಮೇಲೆ ಖಾಲಿ ಆದಮೇಲೆ ಪೆನಲ್ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಸೋಪಿನ ಬಾಕ್ಸು, ಕಡಲೆ ಹಿಟ್ಟಿನ ಸೋಪಿನ ಬಾಕ್ಸು. ಅದನ್ನು ಬಾಕ್ಸು ಸೋಪೆಲ್ಲ ಖಾಲಿ ಆದಮೇಲೆ ಆ ಸೋಪೆಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ, ಆದ್ರೂ ಅದನ್ನು ವಾಟರ್ ಬಾಟ್ಲಿಗೆ ಯೂಸ್ ಮಾಡೋಕ್ಕಾಗಲ್ಲ ನಾವು. ಅದಕ್ಕೋಸ್ಕರ ಈಗ ಕಾಳೆಲ್ಲ ಹಾಕಿ ಕಂಟೆಂಟ್ ಥರ ಯೂಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೋಬೋದು. ಈಗ ದೀಪದೆಣ್ಣೆನೂ ಅಷ್ಟೇ, ನಾನು ಪ್ರಿಲ್ಲೆಲ್ಲ ಖಾಲಿ ಸುಮಾರು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ನಾನು ಹೊಸ ಮನೆಗೆ ಬಂದಾಗಿಂದ ಪ್ರಿಲ್ ಯೂಸ್ ಮಾಡ್ತಾಯಿರೋದು. ಆವಾಗಿಂದ ನಾನು ಖಾಲಿ ಆದಾಗ ಈ ಥರ ಯೂಸ್ ಮಾಡೋಕ್ಕೆ ಅಂತ ಇಟ್ಕೊಡ್ತೀನಿ. ನಾನು ಪ್ರಿಲ್ ಯೂಸ್ ಮಾಡೋದು ಎಂತಕ್ಕೆ ಅಂದರೆ, ಈ ಥರ ಕಂಟೈನರು ಮತ್ತು ಜಾರು ಆ ಥರ ಬಾಕ್ಸ್ಗಳು ಎಲ್ಲ ತೊಳೆಯೋದಕ್ಕೆ ಜಾಸ್ತಿ ಯೂಸ್ ಮಾಡ್ಕೊಡ್ತೀನಿ. ಅದಕ್ಕೋಸ್ಕರ 2 ತಿಂಗಳಿಗೆ ಒಂದು ಸಲ ತರಿಸ್ಕೊತೀನಿ. ಪಾತ್ರೆ ಎಲ್ಲ ಜಾಸ್ತಿ ತೊಳೆಯೋದು, ಜಿಡ್ಡು ಐಟಮ್ ಇದ್ದರೆ ಮಾತ್ರ ತೊಳ್ಕೊತೀನಿ. ಎಣ್ಣೆ ಬಾಟ್ಲು ಇವೆಲ್ಲ ತೊಳೆಯೋದಕ್ಕೆ ಅಂತಲೇ ಪ್ರಿಲ್ ಯೂಸ್ ಮಾಡೋದು ನಾನು ಜಾಸ್ತಿ. ಆವಾಗ ಖಾಲಿ ಆದಾಗ ಈ ಥರ ಯೂಸ್ ಮಾಡ್ಕೊತೀನಿ ಬಿಸಾಕೋದು ಬದಲು.
ದೀಪದೆಣ್ಣೆ ಹಾಕೊಳೋದಕ್ಕೆ ಎಲ್ಲ ಯೂಸ್ ಮಾಡಿಕೊಂಡು ಎತ್ತಿಟ್ಕೋತೀನಿ ಅಷ್ಟೇ. ಅದು ನಿಮಗೂ ಯೂಸ್ ಆಗುತ್ತೇನೋ, ನಾನು ಯಾವ ಥರ ಯೂಸ್ ಮಾಡ್ಕೋತೀನಿ ಅಂತ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ನಾನು ಯಾವ ಥರ ಯೂಸ್ ಮಾಡ್ಕೋತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಫ್ರಿಜ್ಜಲ್ಲಿ ಎಷ್ಟು ನೀಟಾಗಿ ಕಾಣುತ್ತೆ. ನನ್ನ ತಂಗಿ ಯೂಸ್ ಮಾಡ್ತಿದ್ಲು ಫಸ್ಟು, ನನಗೆ ಅಷ್ಟು ಗೊತ್ತಿಲ್ಲ, ನಾನು ವಾಟರ್ಫಾಲ್ ಇಟ್ಕೋತಿದ್ದೆ. ಫ್ರಿಜ್ಜಲ್ಲಿ ಇಟ್ಕೋಬೋದು, ನೀಟಾಗಿ ಕಾಣುತ್ತೆ ಅನ್ನೋದು ನನ್ನ ತಂಗಿ ನೋಡಿ ಕಲ್ತಿದ್ದು ನಾನು, ಅದಕ್ಕೋಸ್ಕರ ನಿಮಗೂ ತೋರಿಸ್ತಾ ಇದ್ದೀನಿ.
ಬನ್ನಿ ಗೈಸ್, ಯಾರು ಹೊಸ member ಅಂದರೆ ನೋಡಿ. ಇವರೇ ಗೈಸ್ ಹೊಸ member ಅಂದರೆ. ನನಗೆ ಮೊದಲು ಓಡಿಸಿನಿ ಗಾಡಿನ, ನನ್ನ ಕೈ ಏಟಾದಮೇಲೆ ಸ್ವಲ್ಪ ಕೈ ಏಟಾಗಿತ್ತು, ಅದರಿಂದ ಗಾಡಿ ಓಡಿಸೋದು ಬಿಟ್ಬಿಟ್ಟಿದ್ದೆ. ಆಗ ಸುಮಾರು ವರ್ಷ ಆಗಿತ್ತು ಗಾಡಿ ಓಡಿಸಿ. ಈಗ ಗಾಡಿ ಹತ್ತಾ ಇದ್ದೀನಿ ಎಷ್ಟೋ ವರ್ಷ ಆದಮೇಲೆ. ನೋಡೋಣ, ಗೊತ್ತಿಲ್ಲ, ಭಯ ಆಗುತ್ತೇನೋ. ತುಂಬ ವರ್ಷ ಆದಮೇಲೆ ಗಾಡಿ ಎತ್ತುತ್ತಾ ಇದ್ದೀನಿ. ಬನ್ನಿ ನೋಡೋಣ ಹೆಂಗೆ ಓಡಿಸ್ತೀನಿ ಅಂತ ಗೊತ್ತಿಲ್ಲ. ಸುಮಾರು ವರ್ಷ ಆದಮೇಲೆ ಇನ್ನೊಂದ್ಸಲ ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಗಾಡಿ. ಇದೆ ಗೈಸ್ ಹೊಸ member ನಮ್ಮ ಮನೆಗೆ.
ಓಡಿಸ್ತೀನಿ ಅದು ಗಾಡಿಯ. ಅಂತೂ ಇಂತೂ ಗಾಡಿ ಓಡಿಸ್ದೆ ಗೈಸ್ ಇವತ್ತು. ತುಂಬ ವರ್ಷ ಆಗಿತ್ತು ಗಾಡಿ ಮುಟ್ಟಿ ನಾನು. ಯಾಕೆ ಅಂದರೆ ಸ್ವಲ್ಪ ನನ್ನ ಕೈ ಏಟಾಗಿತ್ತು ಆಗಲೇ. ಒಂದು ಅಮ್ಮಮ್ಮ ಅಂದರೆ ಒಂದು 5-6 ವರ್ಷ ಆಗಿತ್ತು ಗಾಡಿ ಮುಟ್ಟಿ. ಸ್ವಲ್ಪ ಭಯ ಆಗ್ತಿತ್ತು, ಪರವಾಗಿ ಓಡಿಸ್ತೀನಿ. ಇಲ್ಲ, ನನಗೆ ಅಂತ ಗಾಡಿ ತಂದು ಕೊಟ್ಟವ್ರೆ ನಮ್ಮ ಮನೆಯವರು. ನಾನು ಹೋಗ್ಬೇಕಾದ್ರೆ ನಾನೇ ಗಾಡಿ ತೊಗೊಂಡು ಹೋಗ್ಬೋದು. ಎಲ್ಲದಕ್ಕೂ ನಮ್ಮ ಮನೆಯವ್ರನ್ನೇ ಪಾಪ, ಅವ್ರದ್ದು ತುಂಬ ಕೆಲಸ ಇರ್ತದೆ, ಎಲ್ಲದಕ್ಕೂ ಅವ್ರನ್ನೇ ಕಾಯೋಕ್ಕಾಗಲ್ಲ ಅಂತೇಳಿ, ಹೆಂಗೂ ನಿಂಗೆ ಗಾಡಿ ಓಡ್ಸೋಕ್ಕೆ ಬರುತ್ತೆ ಅಂತೇಳಿ ನಮ್ಮ ಮನೆಯವರು ಗಾಡಿ ತಂದು ಕೊಟ್ಟರು. ನನಗೆ ಗೊತ್ತಿಲ್ಲ ತಂದಿರೋದು, ಸರ್ಪ್ರೈಸಾಗಿ ತಂದವ್ರೆ. ಖುಷಿ ಆಯಿತು. ನೆಕ್ಸ್ಟ್ ಇನ್ನೇನು ಮಕ್ಕಳು ಬರ್ತಾರೆ ಈಗ. ಮಕ್ಕಳು ಬಂದಮೇಲೆ ಅವ್ರನ್ನ ಫ್ರೆಶ್ ಅಪ್ ಮಾಡಿಸಿ ಊಟ ಹಾಕ್ಕೊಡ್ಬೇಕು. ಊಟ ಹಾಕ್ಕೊಟ್ಟು ನಾನು ಅಡುಗೆ ಮಾಡಬೇಕು. ಏನು ಮಾಡಲಿ ಅಂತ ಗೊತ್ತಿಲ್ಲ, ನೋಡೋಣ ಏನಾಯಿತು ಫ್ರಿಜ್ಜಲ್ಲಿ ನೋಡ್ಬಿಟ್ಟು ಸಾಂಬಾರು ಮಾಡ್ತೀನಿ. ಆದರೆ ಆ ರೆಸಿಪಿನೂ ಶೇರ್ ಮಾಡ್ಕೊತೀನಿ. ಬನ್ನಿ ನೋಡೋಣ, ಇನ್ನು ಸಂಜೆವರೆಗೂ ಏನೇನೆಲ್ಲ ಆಗುತ್ತೋ ಅದನ್ನೆಲ್ಲ ತೋರಿಸ್ತೀನಿ. ನೆಕ್ಸ್ಟು ಮಕ್ಕಳು ಬಂದಮೇಲೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಅಡುಗೆ ಮಾಡ್ತಾರೆ.
ಏ ಬಾರಮ್ಮ.
ಅದೆಲ್ಲ ಫಿಲ್ ಮಾಡ್ತಾ ಇತ್ತು. ಇದು ಎಲ್ಲ ಮೀಶೋದಲ್ಲಿ ತೊಗೊಂಡಿದ್ದು. ಇದು ಸ್ಪ್ರೇ ಥರ ಚೆನ್ನಾಗಿದೆ ಇದು. ಚಪಾತಿ ದೋಸೆಗೆಲ್ಲ ಸ್ಪೂನೆಲ್ಲ ಹಾಕೋದ್ಕಿಂತ ಇದು ಬೆಟರ್ ಅನಿಸುತ್ತೆ. ಚೆನ್ನಾಗೈತೆ, ಕಮ್ಮಿ ರೇಟ್ಗೆ ಇವೆಲ್ಲ ಸಿಕ್ಕಿದ್ದು. ಈ ಥರದ್ದು ಇನ್ನೊಂದು ಐತೆ ಆಯಿಲ್, ಇದು ಗ್ಲಾಸಿಂದು. ಇದು ಅಷ್ಟೇ ಗ್ಲಾಸಿಂದು. ನಾನು ಇದನ್ನು ಒಂದು ಯೂಸ್ ಮಾಡ್ತಾಯಿದ್ದೀನಿ, ಇನ್ನೊಂದು ಹಾಗೆ ಎತ್ತಿಟ್ಟಿದ್ದೀನಿ. ಇದು ಹಳೆಯದು ಬಾಕ್ಸು, ಚೆನ್ನಾಗೈತೆ, ಬಿಸಾಕೋದಕ್ಕೆ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಅದು ಹಾಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಫಿದು ಅದು ಸಪ್ರೇಟಿಗೆ ಕುಡಿ ಹಾಕಿಟ್ಟಿದ್ದೀನಿ. ಇಲ್ಲಿ ಕಾಫಿದು ಅದನ್ನು ವಾಶ್ ಮಾಡಿ ಇಟ್ಟಿದ್ದೀನಿ, ಡ್ರೈ ಆಗೈತೆ. ಈಗ ಕಾಫಿ ಪೌಡ್ರು ಫಿಲ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಈ ಥರ ಜೋಡಿಸಿಟ್ಕೊಂಡಿದ್ದೀನಿ. ಇವೆಲ್ಲ ಮೀಶೋದಲ್ಲೇ ತೊಗೊಂಡಿದ್ದು ನಾನು. ನನಗೆ ಇದರಲ್ಲಿ ಇದು ಎರಡು ತುಂಬ ಇಷ್ಟ ಆಯಿತು. ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಕ್ವಾಲಿಟಿನೂ ಚೆನ್ನಾಗೈತೆ. ಮತ್ತು ಇದು ಅಷ್ಟೇ, ಇವು ಅಷ್ಟೇ, ಇವು ಚೆನ್ನಾಗಿದೆ. ಬನ್ನಿ, ಈಗ ಮಕ್ಕಳು ಬಂದಾಯಿತು. ಅವರು ಊಟ ಮಾಡಿಕೊಂಡು ಈಚೆ ಆಟಾಡೋಕೆ ಹೋಗಿದ್ದಾರೆ. ಈಗ ನಾನು ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡಲಿ ಅಂತ ಗೊತ್ತಾಯ್ತಿಲ್ಲ. ಸ್ವಲ್ಪ ಹುರುಳಿಕಾಯಿ ಹೀರೆಕಾಯಿ ಎಲ್ಲ ಐತೆ, ಹಾಕಿ ಬಸ್ಸಾರು ಏನಾರ ಮಾಡೋಣ ಬನ್ನಿ. ಓ, ಗರಿ ಬಿದ್ದೈತಿಲಿ, ಇದು ತೆಂಗಿನಕಾಯಿ ಬಿದ್ದೋಯ್ತದೆ ಅನಿಸುತ್ತೆ. ಕೆಳಗಡೆ ಫುಲ್ ಇದಾಗ್ಬಿಟ್ಟೈತೆ, ಬಿದ್ದೋಯ್ತದೆ. ಬನ್ನಿ ಗೈಸ್, ಸುಮ್ಮನೆ ಹಂಗೆ ಒಂದು ರೌಂಡ್. ಬೇಜಾರಾಯ್ತದೆ ಬೆಳಗಿಂದ ಸಂಜೆವರೆಗೂ ಮನೇಲೇ ಇದ್ದು, ಸಂಜೆವರೆಗಲ್ಲ, ಬೆಳಗ್ಗೆಯಿಂದ ಮನೇಲೇ ನೋಡ್ಬೋದು. ಅದಕ್ಕೋಸ್ಕರ ಆಗಿ ಒಂದು ರೌಂಡ್ ಬರೋಣ ಅಂತ ಇದೆ. ಬಾಳೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಿಟ್ಟೈತೆ. ಹಾಗೆ ಅಡಿಕೆನೂ ತೋರಿಸ್ತೀನಿ ನೋಡಿ, ಇಲ್ಲೈತೆ. ಈ ಥರ ಇದೊಂದೇ ಮರದಲ್ಲಿ ಎಷ್ಟು ಬಿಟ್ಟೈತೆ, ಒಂದೇ ಮರದಲ್ಲಿ. ಇವಳು ನನ್ನ ಮಗಳು, ಸ್ಕೂಲಿಂದ ಬಂದು ಒಂದು ಕೆಲಸ ಮಾಡ್ಕೊಡ್ಲಿಲ್ಲ. ಹಿಂದೆ ಹೋಗಿ ಬರೋಣ ಬಾ ಅಮ್ಮ ಅಂತ ಕರ್ಕೊಂಡು ಬಂದವಳೆ. ಮಮ್ಮಿ ಬಂದ. ಹೂವು ಇದು ಕನಕಾಂಬ್ರ ಬೀಜ ಸಿಡ್ದೈತೆ, ಅದು ಜಾಡ್ ಕಟ್ಟಿತ್ತು, ಅದು ಜಾಡ್ ಮೇಲೆ ಕೂತೈತೆ ನೋಡಿ. ಮೂರು ಐತೆ. ಇದನ್ನ ಇಲ್ಲ ಹಾಕೋಣ ಬನ್ನಿ. ಎಷ್ಟೊಂದು ಗಿಡ ಬಿಟ್ಟೈತೆ ಇಲ್ಲೆಲ್ಲ, ತೋರಿಸ್ತೀನಿ ನೋಡಿ.
ನೋಡಿ, ಇಲ್ಲೆಲ್ಲ ಐತೆ ಗಿಡ. ಕನಕಾಂಬರ ಸಸಿ ಇನ್ನೆಲ್ಲ ಕಿತ್ತಿ ದೊಡ್ಡದಾದ್ಮೇಲೆ ಹಿಂದಕ್ಕೆ ಹಾಕೋಬೇಕು. ಈಗ ಇಲ್ಲಿರೋ ಮೂರು ಬೀಜನ ಯಾವ್ದನ್ನ ಪಾಟ್ಗೆ ಹಾಕ್ಬಿಟ್ಟು ಬೆಳೆಸೋಣ ಬನ್ನಿ. ಗಾಡಿ ಒಳಗಡೆ ಹಾಕ್ಬಿಡ್ರಿ.
ಹಾಯ್ ಗೈಸ್, ಈಗ ಅಡುಗೆ ಮುಗೀತು, ಕಾಫಿ ಕೊಟ್ಟಿದ್ದಾಯಿತು, ಅಡುಗೆ ಮುಗೀತು. ಹೋಗಿದ್ಕೆ ಈಗ ಹೂವು ಕಟ್ಟಬೇಕು. ಈಗ ಸಾಂಬಾರು, ಚಪಾತಿ ಇಲ್ಲ, ಸಾರಿ, ಬಸ್ಸಾರು ಮಾಡಿದ್ದೀನಿ. ಹುರುಳಿಕಾಯಿ, ಹಸಿಮೆಣಸಿಕಾಳು, ಹೆಸರು ಕಾಳು ಹಾಕಿ ಬಸ್ಸಾರು. ಹಾಗೆ ರೈಸ್ ಇಟ್ಟಿದ್ದೀನಿ, ಹಾಗೆ ಇಲ್ಲಿ ಸಾಂಬಾರು.
ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಗಿದರೆ, ಹಾಗೆ ನಾನು ವೇಸ್ಟ್ ಆಗಿರೋ ಬಾಟ್ಲನ್ನು ಯಾವ ಥರ ಯೂಸ್ ಮಾಡ್ಕೊತೀನಿ ಅನ್ನೋದನ್ನ ತೋರಿಸಿದ್ದೀನಿ. ಅದು ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.